Hi friends, welcome back to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡುವ. ಇವತ್ತೊಂದು ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದು. ತುಂಬ ದಿನದಿಂದ ಆಸೆ ಇದ್ದಿತ್ತು ನನ್ನ ಗಂಡನ ಜೊತೆ ಏನಾದರೂ ಒಂದು ಚಾಲೆಂಜಿಂಗ್ ಮಾಡಬೇಕು ಅಂತ. ಅವ್ರ ಹತ್ರ ಹೇಳಿದೆ ನಾನು. ಅವ್ರು ಸ್ವಲ್ಪ ಕ್ಯಾಮ್ರಕ್ಕೆಲ್ಲ ಬಪ್ಪುದು ಕಮ್ಮಿನೇನೆ, ಅವ್ರನ್ನ ಕ್ಯಾಮ್ರದ ಮುಂದೆ ತರಬೇಕಂದ್ರೆ ನಂಗೆ ತುಂಬಾ ಕಷ್ಟ. ಹಾಗೆ ಅವರು ಮೊಟ್ಟೆದು ಚಾಲೆಂಜಿಂಗ್ ಮಾಡು ಅಂತ ಹೇಳಿದರು. ಮೊಟ್ಟೆ ನನಗೆ ಸಿಕ್ಕಾಪಟ್ಟೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಮೊಟ್ಟೆ ಬೇಡ ಅಂತ ಹೇಳಿದೆ. ಹಾಗೆ ಮತ್ತೇನು ಚಾಲೆಂಜಿಂಗ್ ಮಾಡು ಅಂತ ಆಲೋಚನೆ ಮಾಡಬೇಕಾದ್ರೆ ಬಾಳೆಹಣ್ಣಿನ ಚಾಲೆಂಜ್ ಮಾಡು ಅಂತ ಅಂದ್ಕೊಂಡೆ. ಹಾಗಾಗಿ ಪೇಟೆಗೆ ಹೋಗಿ ಒಂದು 100 ರೂಪಾಯಿ ಬಾಳೆಹಣ್ಣು ತಗೊಂಡು ಬಂದಿದ್ದೀನಿ. ಸೇಮ್ ಸೇಮ್ ಬಾಳೆಹಣ್ಣು ಹಾಕಿದ್ದೀನಿ. ಎಷ್ಟುಂಟು ಅಂತಂದರೆ ಈ ಕಡೆ 5, 10, 15, 16 ಬಾಳೆಹಣ್ಣು ಉಂಟು. ಹಾಗೆ ಈ ಕಡೆ 16 ಬಾಳೆಹಣ್ಣು ಉಂಟು. ಈ ಕಡೆ 16, ಈ ಕಡೆ 16 ಬಾಳೆಹಣ್ಣು ರೆಡಿ ಮಾಡಿ ಇಟ್ಟಿದ್ದೀನಿ ಒಂದು ಬಟ್ಲಲ್ಲಿ. ಈಗ ಅವರು ನಾನು ಚಾಲೆಂಜಿಂಗ. ಅವ್ರ ಕಡೆಯಿಂದ 200 ರೂಪಾಯಿ, ನನ್ನ ಕಡೆಯಿಂದ 200 ರೂಪಾಯಿ, ಗೆದ್ದವರಿಗೆ 400 ರೂಪಾಯಿ, ಸೋತವರಿಗೆ 0. ನೋಡುವ ಯಾರು ವಿನ್ ಆಗ್ತಾರೆ ಅಂತ ನೋಡುವ. ನೀವು ಕೂಡ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕೊನೆಗೊಂದು ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಕಷ್ಟಪಟ್ಟು ಇಷ್ಟಪಟ್ಟು ಚಾಲೆಂಜ್ ವಿಡಿಯೋ ಮಾಡ್ತಾ ಇತ್ತು. ನಿಮ್ಮ ಸಪೋರ್ಟ್ ಕೂಡ ಇರಲಿ. ಇನ್ನು ಅವ್ರನ್ನ ಕರಿತೀನಿ.
6, 9, 12, 15, 16.
16 16 16 ಆಯ್ತು.
3, 6, 9, 12, 15.
ಸರಿತಾ? ಯಾವ ಬಟ್ಲು ಬೇಕು?
ಅದೇ.
ಇದಾ ನೋಡಿ, ಅವ್ರದ್ದು 200, ನಂದು 200. ಯಾರು ಫಸ್ಟ್ ಬರ್ತಾರೆ ಅಂತ ನೋಡುವ. ಸ್ವಲ್ಪ ಇತ್ತು ಬನ್ನಿ, ಸರಿ ಕೂಕಣಿ ಅಲ್ಕಣಿ, ನಾ ಕೂಕೊಂಡಂಗೆ ಕೂತ್ಕಣಿಯೇ, ಹಂಗಲ್ಲ ಅಲ್ಕಣಿ, ಹಿಂಗೆ ಹಿಂಗೆ ಕೂಕಣಿ.
ಇಲ್ಲ ಇಲ್ಲ, ಸಾಕು ಬಿಡಿ.
ಹಾಂ ಅದಾ ಇಲ್ಲಿ ತೋರಿಸಿ, ತೀರ್ ತೋರಿಸಿ, ತೋರಿಸಿ
ಹ್ಞೂ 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 ಹ್ಞೂ.
ನೋಡುವ ಯಾರು ಫಸ್ಟ್ ತಿಂತಾರೆ ಅಂತ ನೋಡುವ. ಇಲ್ಲ ಶುರು ಇಲ್ಲ, ನಾ 1 2 3 ಹೇಳ್ತೆ, ಶುರು ಇಲ್ಲ. ರೆಡಿ, 1 2 3 ಸ್ಟಾರ್ಟ್. ಅದ್ರ ಒಳಗೆ ಇತ್ಕೊಂಡು ಮಗ ಕಪಟೆ ಇತ್ತು. ಕಪಟೆ ಇತ್ತ. ತಡಿ, ಅಪ್ಪ ಅಮ್ಮ ಯಾರು ತಿಂತಾರೆ ಕಂಬ.
ಅದೇ.
ಹ್ಞೂ
ಹ್ಞೂ
ಸರಿ
ಹ್ಞೂ
ಆಮೇಲೆ ಸೋತ್ರೆ
ಹ್ಞೂ.
ಯಬ್ಬ.
ಸರಿ ತಿಂತಿದ್ರಲ್ಲ ಅನ್ಕೊಂಡೆ, ಅದೇಂತದ ಅರ್ಧ ಬಿಸಾಕದ್ದ?
ಕಟ್ಟು.
ಹಾಗಲ್ಲ ಇಲ್ಲ.
ಮಂತೆ ಮಾಡಿದೆ.
ಸತ್ಯ ಹೇಳಿ, ಎಲ್ಲ ಹೈಕೊಂಡ್ರಿ ಅರ್ಧ. ಹ್ಮ್? ಭಾಳ ಸಿಪ್ಪೆ ಲೆಕ್ಕ ಮಾಡ್ತೇನೆ ನಾನು.
ನಂಗೆ ನಂಗೆ ದಾಳ ಬಾಳೆಹಣ್ಣು ಹಾಕಿ, ನೀನು ಸಣ್ಣ ಸಣ್ಣ ಬಾಳೆಹಣ್ಣು ಹಾಕಿ.
ಅಲ್ಲೇ ಕಾಣ್ತಿದ್ರ ಯಾವ ನಾನೇ ಹೇಳಿದ್ದೆ ಯಾವ ಬಟ್ಲು ಬೇಕು ತಕಣಿ ಅನ್ಕೊಂಡ.
ಸಾಯ.
ಅದೆಲ್ಲ ಹೇಳ್ಬೇಡಿ ನೀವು.
ಹ್ಞೂ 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 ಹ್ಞೂ
ಮೋಸ ಮಾಡಕ್ಕಿಲ್ಲ ಹೊಯ್, ಮೋಸ ಮಾಡಕ್ಕಿಲ್ಲ.
ನಿಂದ.
ನಾನು ನನ್ನ ಲೆಕ್ಕ ಇತ್ತು, ಒಂದೇ ಇದ್ದಿತ್ತು ನಂದು.
ಆಯ್ತು, ಲೆಕ್ಕ ಮಾಡಿ ನಿಂಗೆ ಇತ್ತೀಯಾ? ಅಕ್ಕ.
ಅಡ್ಡಿಲ್ಲ, ಬೇಕು ಒಂದು ತಿಂತೆ. ಒಂದಲ್ಲ ಏಳು 16 ಬಾಳೆಹಣ್ಣು.
ಅಮ್ಮ ಅಮ್ಮ ಬಾಸಿ.
ವಿನ್.
ಹಾಗೆ ಜೈ ಸಿಕ್ಕಿದಪ್ಪ.
400 ರೂಪಾಯಿ ನನಗೆ. ಇವ್ರದ್ದು ಎಷ್ಟು ಬಾಳೆಹಣ್ಣು ಉಳ್ದಿತ್ತಂದ್ರೆ 1, 2, 3. ಮೋಸ ಮಾಡ್ರಿ, 4 ಬಾಳೆಹಣ್ಣು ಉಳ್ದಿತ್ತು ಅವ್ರದ್ದು. ತಕೋ ಮಗ.
ಶೋಭಾ.
ನಾನು 16 ಬಾಳೆಹಣ್ಣು ತಿಂದೆ. ಈಗ ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ಇಷ್ಟು ಬಾಳೆಹಣ್ಣು ಒಂದೇ ಸಲ ತಿಂದಿರೋದು.
ಹಾಂ. ಬೇಡ.
ನೋಡಿದ್ರಲ್ಲ ಈ ಚಾಲೆಂಜಿಂಗ್ ಹೆಂಗಿತ್ತಂತ ಹೇಳಿ. ತಿಂಡಿ ಹಾಕೊಡ್ದಾ? ಈ ಬಾಳೆಹಣ್ಣು ಹೇಗೆ ಚಾಲೆಂಜಿಂಗ್ ಹೆಂಗಿತ್ತಂತ ಹೇಳಿ. ಫಸ್ಟ್ ಟೈಮ್ ಮಾಡಿರೋದು, ನಿಮ್ಗೆ ಇಷ್ಟ ಆಗಿದ್ದೆ ಅಂದ್ಕೊಳ್ತೀನಿ. 16 ಬಾಳೆಹಣ್ಣು ತಿಂದಿದ್ದೀನಿ. ಇವ್ರದ್ದು 4 ಬಾಳೆಹಣ್ಣು ಉಳ್ದಿತ್ತು. ಅಲ್ಲಗ್ದೆ ಎಷ್ಟು ತಿಂದ್ರಿ ಹೊಯ್?
12.
12 ಅಲ್ಲ, 12 ಬಾಳೆಹಣ್ಣು ಇವ್ರು ತಿಂದ್ರು, 16 ಬಾಳೆಹಣ್ಣು ನಾನು ತಿಂದೆ. ಹಾಗಾಗಿ ನಾನು ವಿನ್ ಆಗಿ 200ಕ್ಕೆ 200, 400 ರೂಪಾಯಿ ಸಂಪಾದನೆ ಮಾಡಿದೆ ಕೂತ್ಕೊಂಡಲ್ಲೇ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಇನ್ನೂ ನಿಮಗೆ ಇವ್ರ ಜೊತೆನೇ ಹೆಚ್ಚು ಚಾಲೆಂಜಿಂಗ್ ವಿಡಿಯೋ ಬೇಕಂತ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನಗೆ ಸಜೆಷನ್ ಕೊಡಿ, ಯಾವ ಥರ ಚಾಲೆಂಜಿಂಗ್ ಮಾಡ್ಬೋದು, ಯಾವ ಫುಡ್ಡಲ್ಲಿ ಚಾಲೆಂಜಿಂಗ್ ಮಾಡ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅದರಲ್ಲಿ ನಾನು ಆರಿಸಿ ನನಗೆ ಯಾವುದು ಸೂಕ್ತ ಅನಿಸುತ್ತೆ, ಮೊಟ್ಟೆ ಒಂದು ಬಿಟ್ಟು ಬೇರೆ ಯಾವ್ದಾದ್ರು ಚಾಲೆಂಜಿಂಗ್ ಕೊಡಿ, ನಾ ಇವ್ರ ಜೊತೆ ಟ್ರೈ ಮಾಡ್ತೀನಿ.
ಶೋ, ತಿಂದ್ಯಾ? ತಿಂದ್ಯಾ?
ಹಾಯ್, ಇಲ್ಲಿ ಬನ್ನಿ ಒಂಚೂರೆ, ಇಲ್ಲಿ ಒಂಚೂರು ಬನ್ನಿ, ಒಂಚೂರ ಒಂಚೂರು ನಂಗಿದ್ದ ತಮ್ಮನೆಲ್ಲಿಗೆ ಬೇಕು, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ತಮ್ಮನೆಲ್ಲಿಗೆ ಬೇಕು, ಬನ್ನಿ ಇಲ್ಲಿ ಕೂತ್.
ಎಂತ ನೋಡಿ.
ತಮ್ಮನೆಲ್ಲಿ ಬ್ಯಾಕ್ಗ್ರೌಂಡ್ ಇದು ಬ್ಯಾನರ್ ಹೀಗೆ ನೀನ ನಾನು ಹಿಂಗೆ ಹಿಂಗೆ ಮಾಡಿ, ನಂಗೆ ನನ್ನ ನೋಡಿ.